darshan ಮಾಡಿರೋಂಥ ವಿಕೃತ ಕೆಲಸಕ್ಕೆ ಒಬ್ಬ ಸೆಲೆಬ್ರಿಟಿ ಆದವನು ಸಮಾಜಕ್ಕೆ ಒಂದು ಮಾದರಿ ಆಗಿರ್ತಾನೆ. ಅವ್ರ ಅಭಿಮಾನಿಗಳು ಹುಚ್ಚು ಅಭಿಮಾನ ಇದೆ, ಅವ್ರು ಮಾತ್ರ ಅವ್ರನ್ನ ಹೋಗಿ ಫಿಲಂ ನೋಡ್ತಾರೆ. darshan ಅವರು ಈ ತರ ಕೆಲಸ ಮಾಡ್ಬಿಟ್ಟು ಸುಮಾರು ಜನಕ್ಕೆ ಗೊತ್ತಿಲ್ಲ ಅದು.
ಕೈದಿ ನಂಬರ್ 6106 6106 ವೆಹಿಕಲ್ಗಳಲ್ಲಾಗಿರ್ಬೋದು, ಅವರ ಗಾಡಿಗಳ ಮೇಲಾಗಿರ್ಬೋದು, ಪ್ರತಿಯೊಂದರ ಮೇಲೂ ಅದು ಇದು ಮಾಡ್ತಾ ಇದ್ದಾರೆ. ಏನು ನಿಮ್ಮ ಅಭಿಪ್ರಾಯ ಏನು? ಒಬ್ಬ ಸಾಮಾನ್ಯ ಪ್ರಜೆಯಾಗಿ ತಾವೇನು ಹೇಳಕ್ ಬಯಸ್ತೀರಾ?
ಸರ್ ನೋಡಿ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅದೊಂದು ಹುಚ್ಚು ಅಭಿಮಾನ. ಕೈದಿ ನಂಬರ್ 6106 ಸಿಕ್ಕಿದ ತಕ್ಷಣ ಯಾರೋ ಒಬ್ರು ಹೇಳಿದ್ರು ಮುಂದಕ್ಕೆ ಇದೇ ನಮ್ದು ಲಕ್ಕಿ ನಂಬರ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅದನ್ನ ಒಬ್ರು ಹೇಳಿದ ತಕ್ಷಣ ಎಲ್ಲ ಅಭಿಮಾನಿಗಳು ಅದನ್ನ ಗಾಡಿ ಮೇಲೆ ಬರ್ಸೋದು, ಎದೆ ಮೇಲೆ ಬರ್ಕೊಳ್ಳೋದು, ಕೈ ಮೇಲೆ ಬರ್ಕೊಳ್ಳೋದು, ಈ ತರ ಎಲ್ಲ ಮಾಡ್ತಾ ಇದಾರೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಯಾರೋ ಒಬ್ರು ನ್ಯೂಮರಾಲಜಿಸ್ಟ್ ಹೇಳಿದ್ರು, ಅವ್ರ ಪ್ರಕಾರ 6106 ಅಂದ್ರೆ ಎಲ್ಲ ಕೂಡಿದ್ರೆ 4 ಬರುತ್ತೆ. 4 ಬಂದ್ಬಿಟ್ಟು ರಾಹು, ರಾಹು ಕಷ್ಟಕಾರಕ, ತಾನಾಗೆ ಮೈ ಮೇಲೆ ಕಷ್ಟ ಹೇಳ್ಕೊಂಡಂಗೆ ಇವರು ಬೀದಿಲಿ ಹೋಗ್ತಿರೋ ಮಾರಮ್ಮನ್ನ ಮನೆ ಕರ್ಕೊಂಡ್ಬಂದ್ರು ಅಂತಾರಲ್ಲ, ಆ ರೀತಿ ಆಗುತ್ತೆ ಅದು. ಸುಮಾರು ಜನಕ್ಕೆ ಗೊತ್ತಿಲ್ಲ ಅದು. ಒಂದ್ಸಲಿ 4ನೇ ನಂಬರ್ ಏನಾದ್ರೂ ಇವ್ರ ಜೀವನದಲ್ಲಿ ಒಳಗಡೆ ಬಂತು ಅಂತ ಹೇಳಿದ್ರೆ ಇವರು ಬರಬಾರದ ಕಷ್ಟಗಳು ಬರ್ತದೆ, ಇನ್ನ ಬರ್ಬಾದಾಗ್ಬಿಡ್ತಾರೆ. ಎಷ್ಟೋ ಜನ ಬಡವರು ಇದಾರೆ, ಅವ್ರಿಗೆ ಗೊತ್ತಿಲ್ಲ ಕೈದಿ ನಂಬರ್ 6106 ಬಗ್ಗೆ. ಆ ನಂಬರ್ನ ಇವರು ಲಕ್ಕಿ ನಂಬರ್ ಅಂತ ಅನ್ಕೊಂಡಿದ್ದಾರೆ. ಖಂಡಿತ ಅದು ಯಾವುದಕ್ಕೂ ಲಕ್ಕಿ ಅಲ್ಲ, ಅದು ನಿಮ್ಗೆ ಯಾವುದೇ ತರ ಅದೃಷ್ಟ ತರಲ್ಲ. ಅದೃಷ್ಟ ತರೋ ಬದಲಾಗಿ ಆ ನಂಬರು ಖಂಡಿತ ಇವ್ರನ್ನ ಇನ್ನೂ ಕಷ್ಟಕ್ಕೆ ಎಳ್ಕೊಂಡು ಹೋಗುತ್ತೆ, ಇನ್ನ ಬರ್ಬಾದಾಗ್ಬಿಡ್ತಾರೆ.
ಸರ್, ಈಗ ಏನಾಗಿದೆ ಅಂತ ಹೇಳಿದ್ರೆ, ತಾವು ಹೇಳಿದ್ರಿ ಅವರ ಅದೃಷ್ಟ ಸಂಖ್ಯೆ ಎಲ್ಲ ಹಾಗೆ ಹೇಗೆ ಅಂತೇಳಿ. ಕೆಲವು ಪ್ರೊಡ್ಯೂಸರ್ಗಳು ಕೂಡ ಆ ಸಿನಿಮಾ ಮಾಡಬೇಕು, ತುಂಬಾ ಅದೃಷ್ಟ ಅಂತ ಇದ್ದಾರೆ. ಅವ್ರಿಗೇನ್ ಹೇಳಕ್ ಬಯಸ್ತೀರ ಪ್ರೊಡ್ಯೂಸರ್ ಆಗಿ? ಯಾಕಂದ್ರೆ ತುಂಬಾ ಶ್ರಮ ಪಟ್ಟು ದೊಡ್ಡಗಳನ್ನ ಹಣಗಳನ್ನೆಲ್ಲ ಹಾಕಿ ಒಂದು ಮೂವಿ ತೆಗಿತಾರೆ. ಅವ್ರು ಕೂಡ ಈಗ ಕೈದಿ ನಂಬರ್ ಏನಾಗುತ್ತೆ 6 ಅದಿದೆಯಲ್ಲ, ಅದನ್ನೇನೋ ಮಾಡಬೇಕು, ನಾನು ಫಿಲಮ್ ತೆಗಿಬೇಕು ಅಂತಿದ್ದಾರೆ. ಅದ್ರ ಬಗ್ಗೆ?
ಸರ್, ಅದು ನಾನು ಕೇಳ್ಪಟ್ಟೆ, ಯಾರೋ ಒಬ್ರು ಪ್ರೊಡ್ಯೂಸರ್ ಹೇಳ್ತಾ ಇದ್ರು ಮುಂದೆ ನಾನು ಇದನ್ನ ಸಿನಿಮಾ ತೆಗಿತೀನಿ ಅಂತ. ಬಹುಶಃ ತೆಗಿಲಿ, ಅದ್ರಲ್ಲಿ ತೊಂದರೆ ಏನಿಲ್ಲ. ತೆಗೆದ್ರೆ ಪ್ರೊಡ್ಯೂಸರ್ಗೆ ಒಂದು ಲಾಭ ಆಗ್ಬೋದು, ಇಲ್ಲ ಆತನು ನಷ್ಟ ಹೊಂದ್ಬೋದು. 6106 ಫಿಲಂ ತೆಗೆದಾಗ ಆ darshan ಅಭಿಮಾನಿಗಳು ಮೇಲಿನ ಮೇಲೆ ಸಿನಿಮಾ ನೋಡ್ಬೋದು ಹೊರತು darshan ಅಭಿಮಾನ ಅಲ್ಲದೆ ಇರೋರು, ಅವರು ಕರೆಕ್ಟಾಗಿ ನ್ಯಾಯ ನೋಡೋರು darshan ಮಾಡಿರೋ ಅಂತ ವಿಕೃತ ಕೆಲ್ಸಕ್ಕೆ ಈಗ ಮಾಡಬಾರ್ದು ಏನು ಘಟನೆ ನಡೆದಿದೆ, ಅವ್ರು ಯಾರು ಫಿಲಮ್ಗೆ ಹೋಗದೇ ಇರ್ಬೋದು, ಅವ್ರು ಬಾಯ್ಕಾಟ್ ಮಾಡ್ಬೋದು, ಬಿಡೋ darshan ಸಿನಿಮಾ ಯಾಕೆ ನೋಡ್ಬೇಕು ಅಂತ. ಅವ್ರ ಅಭಿಮಾನಿಗಳು ಹುಚ್ಚು ಅಭಿಮಾನ ಇದೆ, ಅವ್ರು ಮಾತ್ರ ಅವ್ರನ್ನ ಹೋಗಿ ಫಿಲಮ್ ನೋಡ್ತಾರೆ. ಪ್ರೊಡ್ಯೂಸರ್ ಫಿಲಮ್ ತೆಗೆದ್ರೆ ಒಂದವ್ರಿಗೆ ಅದೃಷ್ಟ ಅಂದ್ರೆ ಬೈ ಚಾನ್ಸ್ ಲಕ್ಕಿಲಿ ಮತ್ತೆ ರೀ ಎಂಟ್ರಿ ಆದ್ರಲ್ಲ ಅಂತ ಫಿಲಮ್ ನೋಡ್ಬೋದು, ಅಥವಾ ಒಟ್ನಲ್ಲಿ ಜಾಸ್ತಿ ಮ್ಯಾಕ್ಸಿಮಮ್ ಪ್ರಾಫಿಟ್ ಅಂತೂ ಮಾಡೋಕ್ಕಾಗಲ್ಲ. ಅವ್ರ ಅಭಿಮಾನದಿಂದ ಫಿಲಮ್ಗೆ ಹೋಗ್ತಾರೆ, ಯಾರು ಹುಚ್ಚ ಅಭಿಮಾನ ಇದಾರೆ ಅವ್ರು ಮಾತ್ರ ಹೋಗ್ತಾರೆ. ಇನ್ ಕೆಲವೊಬ್ರು ನೋಡಕ್ ಹೋಗೋದಿಲ್ಲ ಸರ್, ಅಂತ ಏನು ಲಾಭ ಇಲ್ಲ ಅದರಲ್ಲಿ.
ಕಡೆದಾಗಿ ತಾವು darshan ಅಭಿಮಾನಿನೋ ಅಥವಾ ಏನೋ ಗೊತ್ತಿಲ್ಲ, ಮತ್ತೆ darshan ಅವರು ಕೇಸಿಂದ ಹೊರಗಡೆ ಬಂದು ಹೊಸ ಸಿನಿಮಾ ಏನಾರ ಮಾಡಿದ್ರೆ ತಾವು ನೋಡ್ತೀರಾ?
ಸರ್, ಸಾಮಾನ್ಯವಾಗಿ ಥಿಯೇಟರ್ಗೆ ಹೋಗಿ ನೋಡೋ ಅಷ್ಟು ಪುರ್ಸೊತ್ತು ನಮ್ಗಿರಲ್ಲ. ಆತ ನಿಜವಾಗ್ಲೂ ಆತ ಬಂದು ಸಿನಿಮಾ ಮಾಡೋ ಅಷ್ಟರಲ್ಲಿ ಇನ್ನ ಎಷ್ಟು ವರ್ಷಗಳಾಗುತ್ತೋ ಗೊತ್ತಿಲ್ಲ. ಏನೋ ನಾನಂತೂ ಒಬ್ನೇ ಅಂತೂ ಹೋಗಿ ನೋಡೋದಿಲ್ಲ ಸರ್. ನನ್ನ ಅಭಿಮಾನ ಅಂದ್ರೆ ಕನ್ನಡದವರು ಯಾರೇ ನಾಯಕ ನಟ ಒಳ್ಳೆ ಫಿಲಮ್ ಮಾಡಿದ್ರೆ ಕನ್ನಡ ಫಿಲಮ್ ಲ್ಯಾಂಡ್ ಬೆಳಿಲಿ ಅಂತ ನಾವು ಹೋಗಿ ಒಂದು ಸಪೋರ್ಟ್ ಮಾಡ್ತೀವಿ ಹೊರತು ಈ ತರ ಎಲ್ಲ ಯಾಕಂದ್ರೆ ಒಬ್ಬ ಸೆಲೆಬ್ರಿಟಿ ಆದವನು ಸಮಾಜಕ್ಕೆ ಒಂದು ಮಾದರಿ ಆಗಿರ್ತಾನೆ. ಅವನ್ನ ನೋಡ್ಕೊಂಡು ಇಡೀ ಸಮಾಜ ಮತ್ತೆ ಯೂತ್ಸ್ ಎಲ್ಲ ಅವ್ರನ್ನ ಫಾಲೋ ಮಾಡ್ತಾರೆ. ಅಂಥದ್ರಲ್ಲಿ darshan ಅವರು ಈ ತರ ಕೆಲಸ ಮಾಡ್ಬಿಟ್ಟು ನಾವು ಹೋಗಿ ಮತ್ತೆ ಅವ್ರನ್ನ ನೋಡ್ಬೇಕು, ಮತ್ತೆ ಅವ್ರ ಪ್ರೋತ್ಸಾಹ ಕೊಡ್ಬೇಕು, ಫಾಲೋ ಮಾಡ್ಬೇಕು ಅನ್ನೋದ್ರಲ್ಲಿ ನನ್ಗೇನ್ ಅರ್ಥ ಇಲ್ಲ. ಏನೋ ಟೈಮ್ ಇಲ್ಲ, ಪುರ್ಸೋತಿಲ್ಲ, ಯಾರೋ ಚೆನ್ನಾಗಿದೆ ಆದಾಗ ಏನೋ ಒಂದ್ಸಲಿ ಸುಮ್ನೆ ಅವ್ರಿಗೆ ಇವ್ರು ಕರೀತಾರೆ ಅಂತ ಹೋಗಿ ನೋಡ್ಬೋದು ಹೊರತು darshan ಫಿಲಂ ಬಂದಿದೆ ನಡಿ ಹೋಗೋಣ ನೋಡ್ಲೇಬೇಕು ಅನ್ನೋ ಕ್ರೇಜು ನಮ್ಗಂತೂ ಇಲ್ಲ ಸರ್.
ಸರ್, ಈಗ ಕೆಲವು ಪತ್ರಿಕೆಗಳಾಗ್ಬೋದು, ಕೆಲವು ಮಾಧ್ಯಮಗಳಲ್ಲಿ ಆ darshan ಅವ್ರು ಮಾಡಿರೋ ಆಶ್ರಮಗಳಾಗ್ಬೋದು, ಇದ್ರದ್ದಾಗ್ಬೇಕು, ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ, ಬರೀ ಅವ್ರು ಕೆಟ್ಟದ್ದನ್ನೇ ಮಾಡ್ತಿದ್ದೀರಾ, ಅದನ್ನ ಮಾತ್ರ ಯೋಚಿಸ್ತೀರಾ, ಅವ್ರು ಒಳ್ಳೇದ್ ಮಾಡಿದ್ದೀನಿ ಅದನ್ನು ಗುರುತಿಸ್ತಾ ಇಲ್ಲ ಅಂತಾರೆ.
ಅಶ್ಮಿತ್
ನಿಮ್ಮ ಅಭಿಪ್ರಾಯ ಸರ್?
ಸರ್, ಅದ್ರ ಬಗ್ಗೆ ನಿಜ ಹೇಳ್ಬೇಕು ಅಂದ್ರೆ ನೋಡಿ, ಮೀಡಿಯಾದವರು ಸುಮ್ಮನೆ ಅದೇ ಹೇಳ್ತಾರಲ್ಲ, ಇವಾಗ ಪಬ್ಲಿಕ್ಕೆ ಮಾತಾಡ್ಕೋತಾರೆ, ತೋಳ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಅಂತ. ಅವರು ಕೂಡ ಅದನ್ನೇ ಮಾತಾಡ್ಕೊಂಡು ಇದ್ ಮಾಡ ಆರೋಪಿ darshan ಈಗ ಆರೋಪಿ ಆಗಿದ್ದಾರೆ, ಇನ್ನೂ ಅಪರಾಧಿ ಅಂತ ನಿರ್ಧಾರ ಆಗಿಲ್ಲ. ಅವ್ರ ಅಪರಾಧಿ ಆಗ ನಿರ್ಧಾರ ಆಗಕ್ ಮುಂಚೆನೆ ಇವರು ಬಾಯಿಗೆ ಬಂದಂಗೆ darshanನ ಹೀಯಾಳ್ಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಅಫ್ಕೋರ್ಸ್ darshan ಒಂದು ಸೆಲೆಬ್ರಿಟಿ ಆಗ್ಬಿಟ್ಟು ಆತ ಮಾಡಬಾರ್ದಿತ್ತು, ಆ ತರ ಒಂದು ಕುಕೃತ್ಯ ನಡೆದೋಗಿದೆ. ಅವ್ರು ಏನೋ ಮಾಡಕ್ ಕರೆದ್ರೋ ಅಥವಾ ಹೊಡೆದು ಭಯ ಆಡ್ಸಕ್ ಕರೆದ್ರೋ ಏನ್ ಮಾಡಕ್ ಕರೆದ್ರೋ ಗೊತ್ತಿಲ್ಲ. ಇದು ಗ್ರಹಚಾರ ಅಂಟ್ಕೊಂಡ್ಬಿಟ್ಟಿದೆ darshanಗೆ. ಆ ರೀತಿ ಅಂಟ್ಕೊಂಡಿರೋದ್ರಿಂದ ನಿಜವಾಗ್ಲೂ ಹೇಳ್ತೀನಿ, darshan ಅವರು ಮುಂಚೆ ಒಳ್ಳೆಯವರೇ ಆಗಿದ್ರು, ಸಭ್ಯವಾಗಿದ್ರು. ಅವ್ರನ್ನ ನಾನು ಕೆಲವೊಂದು ವಿಧಿಯಲ್ಲಿ ನಾನು ಗಮನಿಸಿದ್ದೀನಿ.